ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದ. ವಿಘ್ನ ನಿವಾರಕ ಗಣಪತಿ ದೇವರಿಗೆ ಕೈ ಮುಗಿದು, ಕಲಾ ಮಾತೆ ಶಾರದೆಗೆ ವಂದಿಸಾದು, ಬಾಂಬೆ ಬಂಟ್ಸ್ ಅಸೋಸಿಯೇಷನ್ನ ಮಹಿಳಾ ವಿಭಾಗ ಆಯೋಜನೆ ಮಲ್ದಿನ ಭಾರೀ ಒಂಜಿ ಪೊರ್ಲುದ ಆಟಿದ ಒಂಜಿ ಈ ಕೂಟೊಗು ಬೈದಿನ ಮುಲುಂಡ್ ಬಂಟ್ಸ್ದ ಕಾರ್ಯಾಧ್ಯಕ್ಷೆ ಆರತಿ ಅಕ್ಕ, ಅಂಚನೆ ತಾನ ಬಂಟ್ಸ್ದ ಕಾರ್ಯಾಧ್ಯಕ್ಷೆ ತಾರಕ್ಕ, ಎನ್ನ ಪೂರ office vice president D K, secretary Aikala ಕಿಶೋರಣ್ಣೆ, joint secretary advocate ಗುಣಕರಣ್ಣೆ, ಅಂಚನೆ ಲೇಡೀಸ್ ವಿಂಗ್ದ ಡೈನಮಿಕ್ ಚೇರ್ಪರ್ಸನ್ ತೇಜಾಕ್ಷಿ ಶೆಟ್ಟಿ ಬೊಕ ಆಲ ಮಾತ ಆಫೀಸ್ ಬೇರರ್ಸ್, ಮೂಲುತ್ತಿನ ನಮ್ಮ ಸಂಸದ ಮಾಜಿ ಅಧ್ಯಕ್ಷರನಗಲು, ಟ್ರಸ್ಟಿನಗಲು, ಬೇತೆ ಬೇತೆ ಸಂಘ ಸಂಸ್ಥೆಡು ಬೈದಿನ ಮಾತ ಪದಾಧಿಕಾರಿಗಳಿಗೆ ಮಸ್ತ್ ಪೊರ್ಲು ಪೊರ್ಲದ ಸೇರಿದ ಪೊರ್ಂಜೋಲು ಬೈದರು. ಮಹಿಳಾ ಸ್ತ್ರೀ ಶಕ್ತಿಗಳ ತರ ತಗ್ಗ ಒಂದು ನಿಗಲಿಗೆ ಮಾತ ಬಾಂಬೆ ಬಂಟ್ಸ್ ಅಸೋಸಿಯೇಷನ್ನ ಈ ಒಂಜಿ ಆಟಿದ ಒಂಜಿ ಕೂಟಗು ನಿಗಲಿಗೆ ಬೈದ್ನಾಗೆ ಸ್ವಾಗತನ ಕೊರದು ಎನ್ನ ಸೊಲ್ಮೇನು ಕೊರೊಂದುಲ್ಲೆ. ನಮ್ಮ ಮಾತ ನಮ್ಮ ಜನ್ಮಭೂಮಿ ಹಿಡ್ದು ಈ ಕರ್ಮಭೂಮಿ ಬೈದ ನಮ್ಮ ಬನ್ನಗ ನಮ್ಮ ಪದಮೈದಿ ನಮ್ಮ ಸಂಸ್ಕಾರ ಸಂಸ್ಕೃತಿ ಮಾತ್ರ ಹಿರಿಯರು ಕೊಡ್ತಿನ ಆದರ್ಶ ಅವೇನು ಬದೊಂದು ಬದ್ದದ ನಮ್ಮ ಈ ಮಹಾನಗರಡು ಬಂಟೆರು ಬೇತೆ ಬೇತೆ ಕ್ಷೇತ್ರಡು ಸಾಧನೆ ಮಲ್ತದೆ. ಅಂಚೆನೆ ನಮ್ಮ ತುಳುನಾಡದ ಸಂಸ್ಕಾರ ಸಂಸ್ಕೃತಿನ ಒರಿಪವನ ಕಾರ್ಯಕ್ರಮನು ಇನಿ ನಮ್ಮ ಸಂಘದ ಮುಖಾಂತರ ಅವು ಬಾಂಬೆ ಬಂಟ್ಸ್ ಅಸೋಸಿಯೇಷನ್ ಆದುಪ್ಪು, ಬಂಟ್ ಸಂಘ ಆದುಪ್ಪು, ತಾಣ ಬಂಟ್ಸ್ ಆದುಪ್ಪು, ಮುರುಂಡ್ ಬಂಟ್ಸ್ ಆದು ಮಾತ ನಮ್ಮ ಬಾಕ್ಯದ ಜಾತಿ ಬಾಂಧವರ ಸಂಘ ಸಂಸ್ಥೆಲ್ಲ ಅವಿನ ಒರಿಪಾದು ಬರಂದಿಲ್ಲ ಪಂಡ್ರೆ ಹಿಂಗೆ ಬಾರಿ ಸಂತೋಷ ಒಂದುಂಡು. ಇನಿ ಎನ್ನ ಊರ್ದಾರೆ ನಂದಳಿಗೆದ ನಾರಾಯಣ್ ಶೆಟ್ರನ್ನ ಆರನೊಂಜಿ ಬಾರಿ ಪೊರ್ಲುದ ನಮ್ಮ ತುಳುನಾಡದ ವೀರ ಅಬ್ಬಕ್ಕರಾಣಿನ ಕತೆನೆ ನಮ್ಮ ಮಾತ ಮಹಿಳಾ ಬೇಗಳು ಭಾರಿ ಒಂಜಿ ಪೊರ್ಲುಡೆ, ಭಾರಿ ಒಂಜಿ ಪೊರ್ಲುಡೆ ಮಲ್ತೋಜ ರೌಲ ತೇಜ ಈ ಒಂಜಿ ಟೆನ್ಷನ್ ನಿನ್ನ acting is very very super. ಪ್ರತಿಯೊರಿಲ ನಿಗಲ್ ನಿಗಲ್ನ ಪಾತ್ರನು ಈತ್ ಪೊರ್ಲು ಮಲ್ದರು. ಯಾನು ಕುಲ್ದಿನೇ ಲಗದಿನೇ ಜಿಕ್ಕರ ಎರಡು ಗಂಟೆ ಉಂಟಲ್ಲ ಭಾರಿ ಒಂಜಿ ಸೋಕದ ನಿರ್ದೇಶನ, ಭಾರಿ ಲಾಯಕದ ಒಂಜಿ ಆ ಒಂಜಿ ಬೋಟು ಪೋಪಿನಂಚಿನ ಅವು ಸನ್ನಿವೇಶ ಭಾರಿ ನಾರಾಯಣಣ್ಣೆ ಅಂಚನೆ ಮನೋರಣ್ಣೆ ಭಾರಿ ಲಾಯಕದ ಕೆಲಸ ಮಲ್ದಾರು. ನಿಗಲಿಗೆ ಬಾಂಬೆ ಬಂಟ್ಸ್ ಅಸೋಸಿಯೇಷನ್ ಬರೋದು ಹಾರ್ದಿಕ ಹಾರ್ದಿಕ ಅಭಿನಂದನೆಯನ್ನು ಕೊರೊಂದುಲ್ಲೆ.
ಆಟಿಡೊಂಜಿ ದಿನ ಬಂಡ ಆಟಿಡ ಮುಪ್ಪತ್ತು ದಿನಟ್ಟು ಒಂಜಿ ದಿನ ನಮ್ಮ ತುಳುನಾಡ ದಿನಕುಲು ಬಂಡೇನ ಪಗ್ಗು ಬೇಷ ಕಾರ್ತೆಲ್ ಆಟಿ ಸೋಣ ಕನ್ಯಾ ಬಂತೇಲ್ ಚಾರ್ದ ಪೆರಾಡ್ದ ಪುಯಿಂತೇಲ್ ಮಾಯಿ ಸುಗ್ಗಿ ಎರಳ ಪುದರ ಬರ್ಪಣಂದು ಗೊತ್ತುಜ್ಜಿ ಅಣ್ಣ ಯಾನು ಊರುಡೆ ಬೈದಿನಿ. ನಂಗೆ ಉಪ್ಪಡ ಬಚ್ಚಿರ ತಿನ್ನಲ ಗೊತ್ತುಂಡು, ನೀರಿಡು ಬಾಡ ದಿನ ಕುಕ್ಕುಲ ತಿನ್ನಲು ಗೊತ್ತುಂಡು, ಆ ಗುಜ್ಜದ ಕೈಪುಂದದೆಲ್ಲ ಗೊತ್ತುಂಡು, ನಮ್ಮ ತ್ವಜಂಕ್ ಕುಡುತ ಸಾರದುಪ್ಪು ಮಾತ ರೀತಿದ ಪತ್ರಡೆ ಅದುಪ್ಪು ಅವು ಕಲಲಾಂಬ ಅದುಪ್ಪು ಬೇತೆ ಬೇತೆ ನಮ್ಮ ಆಟಿದ ಅವು ಮರ್ದು ಅವು ಪಾಲದ ಕೆತ್ತ ಬಂಡ ಅವು ಕಾಣೆ ಪುಲ್ಯ ಅವಡು ತುಂಬುವುದು ಕನೋಡುಗೆ ಅವಿನ ಕೈಟ ಬಂದು ಕತ್ತಿಡತ್ತು ಅವಿನ ಕಲ್ಲಿಡು ಪೂರ ಕೆತ್ತದ ಕಂತದ್ದು ನಮ್ಮ ಪೂರ ಬರಂದುತ್ತ ಐಟೊಂಜಿ ಬಾರಿ ಮಲ್ಲ ಒಂಜಿ ಆಯುರ್ವೇದ ಸತ್ವತ್ತನಿಗೆ ದುಮ್ಮದಾಗಲಿ ಈಗ ಅವೇ ಒಂಜಿ ಮಲ್ಲ ಮರ್ದು ಬಕ ಮುಪ್ಪತ್ತು ದಿನಟ್ಟು ಅದಾಗ ಅವಲ ಬೇಲಾಪುಜಿ ಅಗಲು ಇಲ್ಲಡೆ ಕುದೊಂದು ಪೂರ ಪ್ರತಿಯೊರ್ಲ ಫ್ಯಾಮಿಲಿ ಮೆಂಬರ್ ಒಟ್ಟಾದ ಚೆನ್ನಗೆ ಬಂದುತ್ತೇರು. ಬೇತೆ ಬೇತೆ ಕಾರ್ಯಕ್ರಮ ಬಡ ಬಂಗದ ಪೊರ್ತು ಅಂಚಾದು ಏರ್ನೆಲ್ಲಡು ದುಮ್ಮದ ಮಿಲಿತೆಲ್ಲು ಐಟ ಪುಗೆ ಪೊಪ್ಪುಣ ಅವು ಇಲ್ಲಡು ಒಣಸೊಂದು ಲೆಕ್ಕ ಆತು ಬಂಗದ ಟೈಮು. ಅಣ್ಣ ಮುಪ್ಪತ್ತು ದಿನಟ್ಟು ನಮ್ಮ ಹಿರಿಯರು ಸುರುತ್ತ ಪತ್ತು ದಿನ ಆಗಲ ಬಂಜಿದ ನಂಜಿದೆ ಪೊರೆಗೆ, ಬಕ್ಕದ ಪತ್ತು ದಿನ ಬಡವ ಹೆಚ್ಚವರೆಗೆ, ಬಕ್ಕದ ಪತ್ತು ದಿನ ಆಯನ ಜೀವದ ಧಾತು ಹೆಚ್ಚು ಮಾಡ್ಪಾರೆ. ಅಂಚಿನ ಮುಪ್ಪತ್ತು ದಿನೊಟ್ಟು ಬೇತೆ ಬೇತೆ ರೀತಿಯ ಒಂಜಿ ಆಟಿದ ಒಣಸ ದಿನ ಸಂಬಳ ತಿನ್ನುತ್ತೀರಿಗೆ. ಅಣ್ಣ ನಾವೇನಿ ಮುಪ್ಪತ್ತು ದಿನದ ಒಂಜೇ ದಿನ ತಿನ್ಪ ಅವು ಲೆಕ್ಕ ಬೇತೆ ನಮ್ಮ ನಮ್ಮ ಸಂಪ್ರದಾಯನ ಹೊರತು ಬರ್ಬೋದಿಲ್ಲ, ಅವು ಬಾರಿ ಮಲ್ಲ ಮುಖ್ಯ. ನಮ್ಮ ತುಳುನಾಡದ ಸಂಸ್ಕಾರ ಸಂಸ್ಕೃತಿನ ಹೊರದೊಂದಲ್ಲ ನಮ್ಮ ಜೊಂಕ ಜೋಕ್ಲೆ ಗೊತ್ತಾವಡು, ನಮ್ಮ ದುಮ್ಮದ ಪಿಳಿ ಗೊತ್ತಾವಡು ಒಂದು ತೋಜ ಒಂದು ಕೊರದಲ್ಲ ಬಾರಿ ಒಂಜಿ ಅಡ್ಡ ಕಾರ್ಯಕ್ರಮ ನಿಗುಲು ಬೇತೆ ಬೇತೆ ಇನಿ ತಿಂಡಿನ ಮಲ್ತ್ ಕಂದಾರು ಅವಿನ ಬಗೆ ಬಗೆದ ತಿಂಡಿ ಮಸ್ತ್ ನನ್ನ ಯಾರು ಪಾತೆರುಜಿ ತಿಂಡಿ ದನ ತಿಂಡ್ರ ಅವು ಚಪ್ಪಾಯು ನಿಗುಲು ಬೈದ್ನಗಲೆ ಮಾತ ಕುಡರಾಣಿಗಳಿಗೆ ಎನ್ನ ಬಾಂಬೆ ಬಂಡ್ ನಮ್ಮ ಬಾಂಬೆ ಬಂಡ್ ಶ್ರೇಷ್ಠದ ಪರವಾದ ಹೃತ್ಪೂರ್ವಕ ಸೊಲ್ಮೆನನ್ನು ಕೊರದು ಅಂಚನೆ ನಮ್ಮ ತಾಣ ಮಣಸ ಮೇರೆ ಕಾರ್ಯಾಧ್ಯಕ್ಷರಿಗೆ ಮೂಲುಂಡು ಮಣಸದ ಕಾರ್ಯಾಧ್ಯಕ್ಷರಿಗೆ ಅಂಚನೆ ನಮ್ಮ ತೇಜಾಗ ಭಾರಿ ಒಂಜಿ ಪೊರುಲನಿನ ಕಾರ್ಯಕ್ರಮ ಬಾಂಬೆ ಬಂಟ್ಸ್ ಅಸೋಸಿಯೇಷನ್ ಮಹಿಳಾ ವಿಭಾಗ ಬಂಡ ಅಂಚ ಅವು ನಮ್ಮ ಆಶಕ್ಕಾದುಪ್ಪು, ವಿನುತಕ್ಕಾದುಪ್ಪು, ಶೈಲಜಕ್ಕಾದುಪ್ಪು, ಲತಕ್ಕಾದುಪ್ಪು, ಶಾರದಕ್ಕಾದು ಪೂರ ಟೈಮ್ ಉಂಡಲ್ಲ ಬಾರಿ ಒಂಜಿ ಪೊರ್ಲುಡೆ ಕಾರ್ಯಕ್ರಮವನ್ನು ಮಲ್ದೇರು. ಅಂಚನೆ ಅಂಚನೆ ಇನಿ ಇನಿ ನಮ್ಮ ಯಾನೊಂಜಿ ಬಾರಿ ಲಕ್ಕಿ ಪರ್ಸನ್ ಬಂಡ ನಮ್ಮ ಆಫೀಸ್ ಬೇರೆ ಒರಿಯಡ್ದೋರಿ ಎಂಕ್ ಫುಲ್ ಸಪೋರ್ಟ್ ಉಲ್ಲೇರು. Advocate D K Shettar, secretary, joint secretary, C A treasurer Vishwanath ಅಣ್ಣೆ, ಜಾಯಿಂಟ್ ಟ್ರೆಸರರ್ ಸಿ ಎ ದಿವಾಕರ್ ಅಣ್ಣೆ, ಅಂಚನೆ ತೇಜಾಕ್ಷಿ ಬಕಾಲ ಮಾತ ಟೀಮ್ ನಂಗೆ ಫುಲ್ ಸಪೋರ್ಟ್ ಉಂಡು. ನಮ್ಮ ಮಾಜಿ ಅಧ್ಯಕ್ಷರು ನಂಗೆ ಎಂಗ್ಲು ಪೂರ ಗೈಡೆನ್ಸ್ ಕೊರಂದಿಲ್ಲರು. ಭಾರಿ ಸಂತೋಷ ಈ ಬಾಂಬೆ ಬಂಟ್ಸ್ ಅಸೋಸಿಯೇಷನ್ ನನಲ ಎಂಕುಲು ಉತ್ತರೋತ್ತರ ಅಭಿವೃದ್ಧಿ ಮಲ್ಪರ ನಿಗಳ ಸಹಕಾರ ಬೋರ್ಡು ಬಂದು ಕೇನೊಂದು ಸರ್ವೇ ಜನ ಸುಖಿನೋ ಭವಂತು. Thank you all.